ಆಸೆ ಇಲ್ವಾ ಎಬಿಗೆ?
ಏನು?
ಏನು ಆಸೆ ಇಲ್ವಾ? ಇದಾಗಬೇಕು, ಇದು ಮಾಡಬೇಕು.
ಖುಷಿ ಖುಷಿಯಲ್ಲಿ ಎಲ್ಲರೂ ಇರಬೇಕು, ನಾನು ಖುಷಿ ಖುಷಿಯಲ್ಲಿ ಜೀವನ ನಡ್ಸ್ಕೊಂಡು ಹೋಗ್ಬೇಕು, ಇಷ್ಟಿದ್ರೆ ಸಾಕು.
ಇಂಗ್ಲೀಷಲ್ಲಿ ಒಂದು ಮಾತಿದೆ, "Goal without a plan is only a wish" ಅಂತ.
ಇಲ್ಲ ಸರ್, ನನ್ನ ಗೋಲ್ ಎದುರುಗಡೆ ಬಂದ್ರೆ ನಾನು ಪ್ಲಾನ್ ಮಾಡೇ ಮಾಡ್ತೀನಿ, ಹಂಗೆ ಅಂತಲ್ಲ. ಬಟ್ ಆ ಪ್ಲಾನು ಅದೇ ಹಿಂಗೆ ಇದೇ ರೋಡು ಇದೇ ಡೆಸ್ಟಿನೇಷನ್ ಅಲ್ಲ. Destination, the higher goal is to be happy, make my country proud in one way or other. ಅದಿದ್ದೇ ಇದೆ, ಅದು ಯಾವತ್ತೂ ಚೇಂಜ್ ಆಗಲ್ಲ, ಯಾವತ್ತೂ ಚೇಂಜ್ ಆಗಲ್ಲ. ಬಟ್ ಮಧ್ಯದಲ್ಲಿ if life wants to surprise you, I'm up for it. Why not? Maybe it has better plans than you, you never know.
ತುಂಬ ಖುಷಿಯಾಗಿರ್ಬೇಕು ಅಂತ ಬಯಸ್ತೀವಿ. ಯಾರು ಅಂತಾರೆ, ಮದುವೆ ಆಗಿರೋರೆಲ್ಲ ಮದುವೆ ಆಗ್ಬಿಟ್ರೆ ಖುಷಿಯಾಗಿರಲ್ಲ ಅಂತಾರೆ. ಇನ್ನೊಬ್ರು ಹೇಳ್ತಾರೆ, ತುಂಬ ಖುಷಿಯಾಗಿರ್ಬೇಕಾದ್ರೆ ದುಡ್ಡು ಬೇಕು ತುಂಬ ಅಂತಾರೆ. ಹಾಗಾದ್ರೆ ದುಡ್ಡು ಮುಖ್ಯನಾ, ಅಥವಾ ಮದುವೆ ಆಗಿ ಸೆಟ್ಲ್ ಆಗಿ ಆರಾಮಾಗಿರೋದು ಅದು ಖುಷಿನಾ, ಅಥವಾ ಇಂಡಿವಿಜುವಲ್ ಆಗಿರೋದು ಖುಷಿನಾ, ಅಥವಾ ನಾವೊಂದು ಗೋಲ್ ಇಟ್ಕೊಂಡಿರ್ತೀವಿ, ಆ ಗೋಲನ್ನು ಅಚೀವ್ ಮಾಡಿದ್ರೆ ಅದೇ ಖುಷಿನಾ? ಎಬಿಗೆ ಏನು ಅನ್ಸುತ್ತೆ?
ಸಬ್ಜೆಕ್ಟಿವ್ ಅಲ್ವಾ ಸರ್ ಇದೆಲ್ಲ? ಎಷ್ಟು subjective topics and perceptive topics ಇದು. ಲೈಕ್ ಸೆಟಲ್, ಮದ್ವೆ ಆದ್ರೇನೆ ಸೆಟಲ್ ಅನ್ಕೊಳ್ಳೋದು ಒಂದು ಪರ್ಸೆಪ್ಷನ್. ಆಲ್ರೆಡಿ ಸೆಟಲ್ಡ್ ಇದೀನಿ, ಮೇ ಬಿ ಖುಷಿಯಾಗಿರಕ್ಕೆ ಇನ್ನೊಂದು ಕಂಪ್ಯಾನಿಯನ್ ಬೇಕು, ಮದ್ವೆ ಆಗ್ತೀನಿ is another perception. ಅಥವಾ ದುಡ್ಡಿದ್ರೇನೆ ಅನ್ನೋ, ದುಡ್ಡಲ್ಲೇ ನಾನು ನನ್ನ ಸಕ್ಸಸ್ ಅಳಿತೀನಿ ಅನ್ನೋದು ಒಂದು ಪರ್ಸೆಪ್ಷನ್. ಓ, ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದೀನಪ್ಪ, ಮುಂದೆ ಬರ್ತಾ ಹೋಗುತ್ತೆ, ಸರಿ ಇದ್ದಿದ್ರಲ್ಲಿ ಬೆಸ್ಟ್ ನಡ್ಸೋಣ ಅನ್ನೋದು ಒಂದು perception. So anything that can keep me sane is my perception. ಅತಿಯಾಗಿ ಎಲ್ಲದಕ್ಕೂ ಅಟ್ಯಾಚ್ ಮಾಡಿಕೊಂಡು ಇದೇ ನನ್ನ ಜೀವನ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ. Movie is only my life, or business is only my life, money is only my life, or maybe partner is only my life. No, everything is a part of life ಅಷ್ಟೇ. It's all in the perception, sir.
How do you balance your emotions, AB?
Sir, I don't balance. I believe in feel ಆಗ್ತಾ ಇದೆಯಾ, feel it.
Okay.
ಅದನ್ನ ಎಷ್ಟು ಒಳಗೆ ಕಟ್ಕೊಂಡು ಕಟ್ಕೊಂಡು ಹೊರಗೆ ತರದೆ ತ್ರಾಸ್ ಪಡ್ತೀವೋ, ನಾವು ಖುಷಿಯಲ್ಲಿಲ್ಲ ಅಂದ್ರೆ ನಮ್ಮ ಅಕ್ಕಪಕ್ಕದಲ್ಲಿರೋರಿಗೆ ಖುಷಿಯಲ್ಲಿ ಇಡಕ್ ಸಾಧ್ಯನೇ ಇಲ್ಲ. If you are not happy, you can't keep people around you happy. They can never be happy. Your loved ones I'm talking about.
Okay, got it.
Because ನಿಮ್ ಚಿಡಿ ಚಿಡಿ, ಮೂಡ್ ಸ್ವಿಂಗು ಎಲ್ಲ ಅವ್ರ ಮೇಲೆ ಎಫೆಕ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ, ಕರೆಕ್ಟ್.
ಅದು ಆಮೇಲೆ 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 ಬಿಟರ್ ಆಗ್ತಾ ಬರುತ್ತೆ. ನಿಮಗೆ ಅಳು ಬರ್ತಾ ಇದೆಯಾ, ಅಳಿ. I say vulnerability strength. ಎಷ್ಟು ಹೇಳಿ ಹೇಳಿ ಬೆಳೆಸಿರ್ತಾರೆ, ಓ ಅಳ್ಬಾರ್ದು, ಅಳೋದೆಲ್ಲ ವೀಕ್ ಜನರು ಅಳ್ತಾರೆ ಅಂತ. That is so wrong, sir. That is so wrong on multiple levels. ಅಳು ಬರ್ತಾ ಇದೆಯಾ, ಅಳಿ, go for it. Male, female, it applies for everyone. Vulnerability is strength. Going through your emotions is strength. Asking for help is strength. ಕೇಳಿದ್ರೆ ಏನ್ ಅನ್ಕೊಂಡ್ಬಿಡ್ತಾರೋ, ಅಯ್ಯೋ ಥೆರಪಿಗೆ ಹೋದ್ರೆ ಏನ್ ಅನ್ಕೊಂಡ್ಬಿಡ್ತಾರೋ, ಎಷ್ಟು ಟ್ಯಾಬೂಸ್ ಇದೆ ಬ್ರೇಕ್ ಮಾಡಕ್ಕೆ. ಒಂದು ಥೆರಪಿಸ್ಟ್ ಹತ್ರ ಹೋದ್ರೆ ಓ ಸೈಕೋನಾ ಅಂತ, ಲೈಕ್ ಆ ಟರ್ಮಿನಾಲಜಿ ಕೂಡ ನಾವು ಎಷ್ಟು ಲೈಟ್ ಆಗಿ ಬಳಸಕ್ ಸ್ಟಾರ್ಟ್ ಮಾಡ್ತೀವಿ. ಬಟ್ ಇವಾಗ ನಾರ್ಮಲ್ ಮೈ ಕೈ ನೋವಿದ್ರೆ ಅಥವಾ ಬೋನ್ ನೋವಿದ್ರೆ ಆರ್ಥೋಪೆಡಿಷನ್ ಹತ್ರ ಹೋಗ್ತೀವಿ, ತಲೆ ನೋವಿದ್ರೆ ನಾವ್ ಯಾಕೆ ಡಾಕ್ಟರ್ ಹತ್ರ ಹೋಗ್ಬಾರ್ದು? So I just feel all my emotions. ದುಃಖ ಆದ್ರೆ ದುಃಖ ಗೊತ್ತಾಗತ್ತೆ, ದುಃಖದಲ್ಲಿದ್ದೀನಿ, ಈ 2 ತಾಸು ನನಗೆ ಮಾತಾಡ್ಸ್ಬೇಡಿ, ನಾನು ಸರಿ ಹೋಗ್ಬಿಟ್ಟು ನಾನೇ ಕಾಲ್ ಮಾಡ್ತೀನಿ. I am very vocal about it.
ನನ್ನ ಮಾತುಕತೆಯ ಕೊನೆಯ ಎರಡು ಪ್ರಶ್ನೆ, ಅದರಲ್ಲಿ ವೆರಿ ಇಂಪಾರ್ಟೆಂಟ್ ಹೆಣ್ಮಕ್ಳಿಗೆ ಸಂಬಂಧಪಟ್ಟಿದ್ದು. ಯಾರೋ ಹೆಣ್ಮಕ್ಳು ಈ ಥರದ್ದೆಲ್ಲ ಹೊಸ ಆಲೋಚನೆ ಇರೋರು, ಆಸೆ ಇರುತ್ತೆ, ಪ್ಲಾನಿಂಗ್ ಇರುತ್ತೆ, ದುಡ್ಡಿರಲ್ಲ, ಅಥವಾ ದುಡ್ಡು ಇಟ್ಕೊಂಡಿರೋರು ಏನೋ ಮಾಡಬೇಕು ಅಂತ ಇರೋರು, ಅಥವಾ ಎಷ್ಟೋ ಚಾಲೆಂಜಸ್ಗಳನ್ನ ನೀವು ಫೇಸ್ ಮಾಡಿದ್ದೀರಾ, ಯಾರೋ ಫೇಸ್ ಮಾಡಬೇಕು ಅನ್ಕೋತಾ ಇರೋರಿಗೆ ನಿಮ್ಮ ಸಜೆಷನ್, ನಿಮ್ಮ ಮಾತು, ಬೀಯಿಂಗ್ ಎನ್ ವಿಮೆನ್ ಆಂಟರ್ಪ್ರಿನರ್ ಆಗಿ,
ಬರೀ ಆಂಟರ್ಪ್ರಿನರ್ ಕ್ಷೇತ್ರದಲ್ಲೇ ಹೇಳ್ಬೇಕಂದ್ರೆ I am very green into it, sir. ನಾನೇ ಇನ್ನೂ ನೇಸೆಂಟ್ ಸ್ಟೇಜಲ್ಲಿ ಇದ್ದೀನಿ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ಬೋದು, ಒಂದು ಐಡಿಯಾ ಇತ್ತು, ಬ್ಯಾಕಿಂಗ್ ನಾವು ಹುಡುಕೊಂಡ್ವಿ, ಮಾಡ್ಕೊಂಡ್ವಿ. Because ಆ ಐಡಿಯಾನ ಪಿಚ್ ಮಾಡೋದು ಇನ್ವೆಸ್ಟರ್ಸಿಗೆ ಅದು ಸಂಬಂಧಪಟ್ಟಾಗ ಅವ್ರಿಗೆ ಒಂದು ಸಾಲಿಡ್ ಪಿಚ್ ಕೂಡ ಬೇಕಾಗಿರತ್ತೆ. ಸೊ ಪ್ರಿಪ್ರೇಷನ್ ಇತ್ತು, ಪ್ರಿಪ್ರೇಷನ್ ಇಂದ ಪಿಚ್ ಮಾಡಿದ್ವಿ. ಈಗ ಒಂದ್ ವರ್ಷದ ನಂತರ High Table is a reality. That worked in my case. ನೀವು ಹೇಳಿದ್ದು ಗೊತ್ತು, ಸುಮಾರು ಇದರಲ್ಲಿ ದುಡ್ಡಿನ ಕೊರತೆ ಇರುತ್ತೆ ಅಥವಾ ಇಮೋಷನಲ್ ಸಪೋರ್ಟಿನ ಕೊರತೆ ಇರುತ್ತೆ, ಈ ಥರದ್ದೆಲ್ಲ ತುಂಬಾ ಬರುತ್ತೆ. But one thing, sir, that will take you ahead, especially, is your will power and resilience.
especially ಹೆಣ್ಮಕ್ಳಿಗೆ.
ಬೀಳೋದು ಬೀಳ್ತೀವಿ, ಎದ್ ನಿಲ್ಲದಿದೆಯಲ್ಲ ಅದರಲ್ಲೇ ಗೇಮ್ ಚೇಂಜರ್ ಅಷ್ಟೇ. ಬೀಳೋದ್ರ ಬಗ್ಗೆ ಹೆದರಬೇಡಿ, ಜಡ್ಜ್ಮೆಂಟ್ ಬಗ್ಗೆ ಹೆದರಬೇಡಿ. ಮತ್ತೆ ಸ್ಟ್ರೆಂತ್ನ ಆಪೋಸಿಟ್ ಜೆಂಡರ್ ಜೊತೆ ಅಳಿಯಕ್ ಹೋದಾಗ, like it's very funny, ಯಾರೋ ಲೈಕ್ ಓ ನನ್ನ ಜೊತೆ ಆರ್ಮ್ ರೆಸ್ಲಿಂಗ್ ಅಲ್ಲಿ ಗೆದ್ಬಿಟ್ಟು ತೋರಿಸ್ಬಿಡು. ಸರಿ ಗುರು, ಫಿಸಿಕ್ಸ್ ಪ್ರಕಾರ ನೀನ್ 85, ನಾನು 50 ಕೆಜಿ. ಬರೀ ಆರ್ಮ್ ರೆಸ್ಲಿಂಗ್ ಇಂದ ಸೋಲ್ಸ್ರೆ ಮಾತ್ರ ಅದು ನನ್ನ ಸ್ಟ್ರೆಂತಾ? ಬೇರೆ ಸ್ಟ್ರೆಂತ್ ಇಲ್ವಾ? ನನ್ನ ಥಿಂಕಿಂಗ್ ಕೆಪಾಸಿಟಿ ನನ್ನ ಸ್ಟ್ರೆಂತ್ ಅಲ್ವಾ? ನನ್ನ will power ನನ್ನ ಸ್ಟ್ರೆಂತ್ ಅಲ್ವಾ? ಸೊ ಹೆಣ್ಮಕ್ಳೇ, ನೀವು ನಿಮ್ಮ ಸ್ಟ್ರೆಂತ್ನ ಅಳಿಯೋ ರೀತಿ ಕೂಡ ಚೇಂಜ್ ಮಾಡ್ಕೊ. ಬರೀ ಫಿಸಿಕಲ್ ಇದ್ರಲ್ಲಿ ಓ ನೀವು ಆಬ್ವಿಯಸ್ಲಿ ಸರ್ಟನ್ ಅನಾಟಮಿಕ್ ವೈಸ್ ಇದೀರ ನೀವು strong, may not be, but ಒಂದು ಹೆಣ್ಮಗ್ಳಾದ್ರೆ we also push the baby out, we also take menstruation every month, and that requires immense amount of strength, sir, and that comes from here and here.
correct.
ಅದನ್ನ ನಾವು ಆಕ್ಸೆಪ್ಟ್ ಮಾಡ್ಕೊಂಡ್ರೆ ಮುಗೀತು ಅಷ್ಟೇ. If we are in sync, we are aligned, ಅಷ್ಟೇ. ಯಾರನ್ನು ಯಾರಕ್ಕಿಂತ ಕಮ್ಮಿ ಅಂತ ಅನ್ಕೋಬೇಡಿ. Your will power will take you ahead.